ನಾಡು ಕಂಡಂತ ಧೀಮಂತ ನಾಯಕ ದಿವಂಗತ ದೇವರಾಜ ಅರಸರವರ 110ನೇ ಜಯಂತಿಯನ್ನ ಇವತ್ತು ರಾಜ್ಯದಾದ್ಯಂತ ಆಚರಣೆ ಮಾಡಿದ್ವಿ ಅಧ್ಯಕ್ಷರೇ. ನನಗೆ ಅವರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಹುಣಸೂರು ಕ್ಷೇತ್ರದಲ್ಲಿ ನಾನು ಅದೇ ಕ್ಷೇತ್ರವನ್ನು ಪ್ರತಿನಿಧಿಸಲಿಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ ಅಧ್ಯಕ್ಷರೇ. ಆದರೆ ವಿಪರ್ಯಾಸ ಅಂತ ಹೇಳಿದ್ರೆ ಅಧ್ಯಕ್ಷರೇ, ಅವ್ರವ್ರು ಏನು ಹಸುಕಲಹಳ್ಳಿ ಇದೆ, ಅವ್ರ ಊರು ಹೋಗ್ತಕ್ಕಂಥ ರಸ್ತೆನೇ ಸಂಪೂರ್ಣ ಹಾಳಾಗಿದೆ. ಇವತ್ತು ಸುದೀರ್ಘಾವಧಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ದಿವಂಗತ ದೇವರಾಜು ಅರಸರವರ ಊರು ಅರಸುಕಲಹಳ್ಳಿ, ಅವರ ಗ್ರಾಮದ ರಸ್ತೆ ಇವತ್ತು ಹೇಳ್ತಿರೋದು ಅಧ್ಯಕ್ಷರೇ. ಮೂಲಭೂತ ಸೌಕರ್ಯಗಳು ಬಹಳಷ್ಟು ಕೊರತೆ ಇದೆ. ಅವ್ರ ಮನೆಯ ಸ್ಮಾರಕ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಬಹಳಷ್ಟು ದಿವಸಗಳಿಂದ ಮಾಡ್ತಾ ಇದೀವಿ ಅಧ್ಯಕ್ಷರೇ. ದಯಮಾಡಿ ನಮ್ಮ ಸರ್ಕಾರ ಇವತ್ತು ದಿವಂಗತ ದೇವರಾಜ ಅರಸರವರ ತತ್ವ ಆದರ್ಶಗಳ ಮೇಲೆ ಬಂದಿರತಕ್ಕಂಥ ಸರ್ಕಾರ, ಆದ್ರಿಂದ ಅವ್ರ ಮನೇನ ಸ್ಮಾರಕವಾಗಿ ಘೋಷಣೆ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಮಾಡ್ತೀನಿ ಅಧ್ಯಕ್ಷರೇ. ಜೊತೆಗೆ ಇವತ್ತು ನಮ್ಮ ಹುಣಸೂರು ಕ್ಷೇತ್ರದಲ್ಲಿ ಮಳೆ ಹಾನಿಯಿಂದ 4 ವರ್ಷದಿಂದ ಏನ್ ಮಳೆ ಹಾನಿಗೆ ಬಿದ್ದೋಗಿರ್ತಕ್ಕಂಥ ಮನೆಗಳು ಬೇಸ್ಮೆಂಟ್ ಹಾಕಿ ಜನ ಕಾಯ್ತಾವ್ರೆ ಅಧ್ಯಕ್ಷರೇ. ಅವ್ರಿಗೆ ಬೇಸ್ಮೆಂಟ್ಗೆ ಮಾತ್ರ ಅನುದಾನ ಬಂದಿದೆ, ಮನೆ ಕಟ್ಟಕ್ಕೆ ಅನುದಾನ ಅಲ್ಲಿಗೆ ಸ್ಟಾಪ್ ಆಗಿದೆ. 4 ವರ್ಷಗಳಿಂದ ಬಂದಿಲ್ಲ ಅಧ್ಯಕ್ಷರೇ. ಹಿಂಗ್ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ವೆಲ್ ಹಾಕಿದ್ದಾರೆ, ಎಲೆಕ್ಟ್ರಿಫಿಕೇಶನ್ ಮಾಡಿಲ್ಲ. ಅದಾದ ನಂತರ ಇವತ್ತು ಏನ್ ನಮ್ಮ ಹುಣಸೂರು ಲಕ್ಷ್ಮಣ್ ತೀರ್ಥ ನದಿ ಹರಿಯುತ್ತೆ, ನಮ್ಮ ಹುಣಸೂರು ತಾಲೂಕಿನ ನಗರದ ಹೃದಯ ಪ್ರದೇಶದಲ್ಲಿ ಲಕ್ಷ್ಮಣ್ ತೀರ್ಥ ನದಿ ಹರಿಯುತ್ತೆ. ನಮ್ಮ ಹುಣಸೂರಿನ ನಗರದ ಸಂಪೂರ್ಣ UGD ನೀರು ಲಕ್ಷ್ಮಣ್ ತೀರ್ಥ ನದಿಯನ್ನ ಸೇರ್ತಾ ಇದೆ ಅಧ್ಯಕ್ಷ. ಲಕ್ಷ್ಮಣ್ ತೀರ್ಥ ನದಿ ಬಂದು ಕಾವೇರಿ ನದಿ ಸೇರ್ಸುತ್ತೆ, ಕಾವೇರಿ ನದಿ ಸೇರ್ತಾ ಇದೆ. ಕಾವೇರಿ ನದಿಯಿಂದ ಇವತ್ತು ಬೆಂಗಳೂರು, ಮೈಸೂರು ಎಲ್ಲ ಕಡೆ ಕುಡಿಯೋ ನೀರನ್ನ ಅದನ್ನೇ ಬಳಸ್ತಾ ಇದೀವಿ ಅಧ್ಯಕ್ಷರೇ. ಆದ್ರಿಂದ ಹುಣಸೂರು ನಗರಕ್ಕೆ UGDಯನ್ನ ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ಈಗಾಗಲೇ ಹಲವಾರು ಬಾರಿ ಸರ್ಕಾರಕ್ಕೆ ಪ್ರಪೋಸಲ್ನು ಸಹ ತಲುಪಿಸಿದೀವಿ ಅಧ್ಯಕ್ಷರೇ. ಆದ್ರಿಂದ ಅದನ್ನ ಅವಶ್ಯಕವಾಗಿ ಅತಿ ಜರೂರಾಗಿ ಮಾಡಿಕೊಟ್ರೆ ಒಳ್ಳೇದು ಅಧ್ಯಕ್ಷರೇ. ಜೊತೆಗೆ ನಮ್ಮಲ್ಲಿ ಇರ್ತಕ್ಕಂಥ ವೆಟರ್ನರಿ ಹಾಸ್ಪಿಟ್ಲ್ಗಳು, PHC, ನಗರಸಭೆ, ಇಲ್ಲೆಲ್ಲ ಕಡೆ ಅಧ್ಯಕ್ಷರೇ ನಮ್ಮ ಏನು ಸ್ಟಾಫ್ಗಳು ಬಹಳ ಕೊರತೆ ಇದೆ ಅಧ್ಯಕ್ಷ. ಈಗ ಮಾನ್ಯ ಸಚಿವರು ಇಲ್ಲೇ ಇದ್ದಾರೆ, ಅವರೇನು ನೇಮಕಾತಿ ಮಾಡಿದ್ವಿ ಅಂತಕ್ಕಂಥ ಮಾತನ್ನು ಸಹ ಹೇಳಿದ್ದಾರೆ. PHCಗಳಲ್ಲಿ ಅಧ್ಯಕ್ಷ ಡಾಕ್ಟರ್ಗಳಿಲ್ಲ, ಸ್ಟಾಫ್ ಇಲ್ಲ, ಡಿ ಗ್ರೂಪ್ ನೌಕರಗಳಿಲ್ಲ. ಆದ್ರಿಂದ ಬಹಳಷ್ಟು ಸಮಸ್ಯೆ ನಮ್ಮ ಹುಣಸೂರು ಇಡೀ ತಾಲೂಕಿನಲ್ಲಿ ಆಗ್ತಾ ಇದೆ. ಜೊತೆಗೆ ಇವತ್ತು ನಮ್ಮದು ಬಹಳ ಹಿಂದುಳಿದಿರ್ತಕ್ಕಂಥ ಪ್ರದೇಶ ಅಧ್ಯಕ್ಷರೇ. ಇವತ್ತಲ್ಲಿ ವಾಸ ಮಾಡ್ತಕ್ಕಂಥವ್ರು ಅಲ್ಪಸಂಖ್ಯಾತರು, ಜೊತೆಗೆ SC ST ಎಲ್ಲ ಅಲ್ಪಸಂಖ್ಯಾತರು ಅಲ್ಲಿದ್ದಾರೆ ಅಧ್ಯಕ್ಷರೇ. 60% ರಿಂದ 65% ಜನ ಈ ನಮ್ಮ ಏನು ಅಹಿಂದ ವರ್ಗಕ್ಕೆ ಸೇರ್ತಕ್ಕಂಥ ಪ್ರದೇಶ. ಕಳೆದ 2 ವರ್ಷಗಳಿಂದ ನಮಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಪ್ರಗತಿ ಕಾಲೋನಿಗಳ ಅಭಿವೃದ್ಧಿಗೆ ಕೇವಲ ಒಂದೇ ಒಂದು ಕೋಟಿ ಅನುದಾನ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಇನ್ನು TSP ಅನುದಾನದಲ್ಲಿ ಕೇವಲ 75 ಲಕ್ಷ ಕೊಟ್ಟಿದ್ದಾರೆ ಅಧ್ಯಕ್ಷರೇ. 2 ವರ್ಷದಲ್ಲಿ TSP ಅನುದಾನ 75 ಲಕ್ಷ, SCP ಅನುದಾನ 1 ಕೋಟಿ. ಇಷ್ಟು ಬಿಟ್ರೆ ಪ್ರಗತಿ ಕಾಲೋನಿಗಳ ಅಭಿವೃದ್ಧಿಗೆ 1 ರೂಪಾಯಿ ಕೊಟ್ಟಿಲ್ಲ ಅಧ್ಯಕ್ಷರೇ.
ಓಕೆ
ಜೊತೆಗೆ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಬಹಳಷ್ಟು ನಮ್ಮ ನಗರಸಭೆ ಒಳಗಡೆ ನಗರದಲ್ಲಿರ್ತಕ್ಕಂಥ ರಸ್ತೆಗಳಿಗೆ ಹೋಗಕ್ಕೆ ಆಗ್ತಿಲ್ಲ, ನಾವು ಯಾರು ಓಡೋಕ್ಕೂ ಸಹ ಆಗ್ತಿಲ್ಲ ನಗರದ ಮಧ್ಯದಲ್ಲಿ. ಆದ್ರಿಂದ ರಸ್ತೆಗಳ ಅನುದಾನ ಕೊಡಿಸ್ಬೇಕು. ವಿಶೇಷವಾಗಿ ಅಧ್ಯಕ್ಷರೇ, ನಮ್ದು ಕಾಡಂಚಿನ ಪ್ರದೇಶ ನಾಗರೊಳೆ, ನಮ್ದು ಬಹಳಷ್ಟು ಕಾಡಂಚಿನ ಪ್ರದೇಶಗಳು ಬರುತ್ತೆ. ನಾವು ಪ್ರತಿ ಸರಿ ಗಜಪಯಣ ದಸರಾ ಏನ್ ಪ್ರಾರಂಭ ಮಾಡ್ತೀವಿ, ಅಲ್ಲಿ ಮಾನ್ಯ ಸಚಿವರು, ನಮ್ಮ ಅರಣ್ಯ ಇಲಾಖೆ ಸಚಿವರು ಇರ್ತಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ, ಅಲ್ಲೆಲ್ಲರೂ ಸಹ ಸೇರ್ತೀವಿ. ಅಲ್ಲಿ ಬಹಳಷ್ಟು ಮನವಿಗಳನ್ನ ಮಾಡಿದ್ದೀನಿ. ಆದ್ರೂ ಸಹ ಪದೇ ಪದೇ ನಮ್ಮ ಅರಣ್ಯ ಇಲಾಖೆಯ ಅಧಿಕಾರಿಗಳು ನಮ್ಮ ಕಾಡಂಚಿನ ಪ್ರದೇಶ, ಅಲ್ಲಿ ಕಿಕ್ಕೇರಿಕಟ್ಟೆ, ಉಡುವೆಪುರ, ವೀರನೊಸಳ್ಳಿ, ಭರ್ತವಾಡಿ ಇದೆಲ್ಲ ಗ್ರಾಮಗಳಿದಾವೆ ಅಧ್ಯಕ್ಷೆ.
ಓಕೆ ಆಯ್ತು
ಪದೇ ಪದೇ ಮಾನ್ಯ ಸಚಿವರು 2 ಬಾರಿ ಹೇಳಿದ್ದಾರೆ ಅಲ್ಲಿಗೆ ನೋಟಿಸ್ ಕೊಡಬೇಡಿ ಅಂತ. ಇರ್ತಕ್ಕಂಥವ್ರು ಸಣ್ಣ ಸಣ್ಣ ಹಿಡುವಳಿದಾರರು, 1 ಎಕರೆ, ಅರ್ಧ ಎಕರೆ, 2 ಎಕರೆ ಇರ್ತಕ್ಕಂಥವ್ರು, ಅವನು ಒಕ್ಲೆಪ್ಸ್ತಕ್ಕಂಥ ಕೆಲಸವನ್ನ ನಮ್ಮ ಅರಣ್ಯ ಇಲಾಖೆ ಈಗಾಗಲೇ ಅಧಿಕಾರಿಗಳು ನೋಟಿಸ್ ಕೊಡೋದ್ರ ಮುಖಾಂತರ ಮಾಡ್ತಾ ಇದ್ದಾರೆ. ದಯಮಾಡಿ ನಮ್ಮ ರೈತರನ್ನ ರಕ್ಷಣೆ ಕೊಡ್ಬೇಕಾದಂತ ಜವಾಬ್ದಾರಿ ಸರ್ಕಾರಕ್ಕಿದೆ, ಅದನ್ನ ಮಾಡಿಸ್ಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಹೇಳ್ತಾ ಅಧ್ಯಕ್ಷರೇ, ಈಗ ನಮ್ಮ ಕೊನೆಯದಾಗಿ ಅಧ್ಯಕ್ಷರೇ, ಒಂದೇ ನಮ್ಮ ಬಿ ಖಾತೆ ಆಗಿದೆ ಅಧ್ಯಕ್ಷರೇ.
ಓಕೆ ಸತೀಶ್ ರೆಡ್ಡಿ.
ಬಿ ಖಾತೆ ಮೇಲೆ ಲೈಸೆನ್ಸ್ ಕೊಡ್ತಾ ಇಲ್ಲ. ಬಿ ಖಾತೆ ಮಾಡಿರ್ತಕ್ಕಂಥ ಉದ್ದೇಶ ಏನು?
ಆಯ್ತು.
ಟ್ಯಾಕ್ಸ್ ಕಲೆಕ್ಷನ್ ಒಂದೇನಾ? ಅದ್ರ ಮೇಲೆ ದಯಮಾಡಿ ಸರ್ಕಾರ ನೋಡ್ಬೇಕು. ಬಿ ಖಾತೆ ಏನ್ ಕೊಡ್ತಾ ಇದೀರಿ, ದಯಮಾಡಿ ಕಟ್ಟಡವನ್ನ ಕಟ್ಟಿಕ್ಕೆ ಲೈಸೆನ್ಸ್ ಕೊಡ್ಬೇಕು ಅಂತಕ್ಕಂಥ ಮನವಿ ಮಾಡ್ತೀನಿ ಅಧ್ಯಕ್ಷರೇ.
ಸತೀಶ್ ರೆಡ್ಡಿ ಬೇಕು.